ಪ್ರೀತಿಯ ಕೇಳುಗರೆ, ನೀವು ಕೇಳುತ್ತಾ ಇದ್ದೀರಾ ಮಾಹಿತಿ ಖಜಾನೆಯಿಂದ ಪ್ರಸಾರವಾಗುತ್ತಿರುವ ಕಾರ್ಯಕ್ರಮಗಳನ್ನು.
ನಿಮ್ಮ ಸ್ಪರ್ಧಾತ್ಮಕ ಪರೀಕ್ಷೆಗಳ ಕನಸನ್ನು ನನಸಾಗಿಸುವಲ್ಲಿ ಮಾಹಿತಿ ಖಜಾನೆ ನಿಮ್ಮೊಂದಿಗೆ. ಸಮಗ್ರ ಮಾಹಿತಿ, ಪರಿಣಾಮಕಾರಿ ತಂತ್ರಗಳು ಮತ್ತು ವ್ಯಕ್ತಿತ್ವ ವಿಕಸನದ ಉತ್ತಮ ಮಾರ್ಗದರ್ಶನಕ್ಕಾಗಿ ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್, ಶೇರ್, ಲೈಕ್ ಮತ್ತು ಕಾಮೆಂಟ್ಸ್ ಮಾಡುವುದರ ಮೂಲಕ ಪ್ರೋತ್ಸಾಹಿಸಿ.
ಮಾಹಿತಿ ಖಜಾನೆಗೆ ಸ್ವಾಗತ.
ದಯವಿಟ್ಟು ನಮ್ಮ ಚಾನೆಲ್ಗೆ ಚಂದಾದಾರರಾಗಿ ಮತ್ತು ನಮ್ಮನ್ನ ಬೆಂಬಲಿಸಿ.
ಧನ್ಯವಾದಗಳು.
ನಮಸ್ಕಾರ. ಇವತ್ತಿನ ಚರ್ಚೆಯನ್ನು ಒಂದು ತುಂಬಾನೇ ಕುತೂಹಲಕಾರಿ ಪ್ರಶ್ನೆಯೊಂದಿಗೆ ಶುರು ಮಾಡೋಣ ಅನ್ಕೊಂಡಿದೀನಿ.
ಖಂಡಿತ.
ಅಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೂಡ ಈ ಪ್ರಶ್ನೆ ಬರುವ ಸಾಧ್ಯತೆ ಇದೆ. ಭೂಮಿ ಮೇಲೆ ಕೇವಲ ಆಕಾಶದಿಂದ ಬೀಳೋ ಮಳೆ ನೀರನ್ನೇ ಕುಡಿಯುವ, ಬೇರೆ ಯಾವ ಕೆರೆ, ನದಿ, ಕಟ್ಟೆಗಳಿಂದನೂ ನೀರ್ ಕುಡಿಯೋದ ಒಂದು ಪಕ್ಷಿ ಇದೆ ಅಂತ ಹೇಳ್ತಾರೆ.
ಹೌದು ಹೌದು, ಕೇಳಿದ್ದೀನಿ.
ಇದು ನಿಜವಾಗ್ಲೂ ಇದೆಯಾ ಅಥವಾ ಇದೊಂದು ಕಟ್ಟುಕಥೆನಾ? ಇದರ ಹಿಂದಿನ ಅಸಲಿ ಕಥೆ ಏನು?
ಇದು ಬಹಳನೇ ಒಂದು ಆಸಕ್ತಿದಾಯಕ ಪ್ರಶ್ನೆ. ಯಾಕಂದ್ರೆ ನೀವು ಹೇಳಿದಾಗೆ ಇದು ಕೇವಲ ಒಂದು ಸಾಮಾನ್ಯ ಜ್ಞಾನದ ಪ್ರಶ್ನೆ ಅಲ್ಲ.
ಹೌದು.
ಇದರಲ್ಲಿ ವಿಜ್ಞಾನ ಇದೆ, ಜಾನಪದ ಇದೆ, ಮತ್ತೆ ನಮ್ಮ ಸಾಹಿತ್ಯ ಕೂಡ ಸೇರ್ಕೊಂಡಿದೆ. ಈ ನಂಬಿಕೆ ಒಂದು ನಿರ್ದಿಷ್ಟ ಪಕ್ಷಿಯ ಜೊತೆ ಎಷ್ಟು ಗಟ್ಟಿಯಾಗಿ ಬೆಸೆದುಕೊಂಡಿದೆ ಅಂದ್ರೆ ಆ ಪಕ್ಷಿಯ ಹೆಸರೇ ಒಂದ್ ರೀತಿ ಕಾಯುವಿಕೆಗೆ, ಒಂದು ನಿಷ್ಠೆಗೆ ಸಮಾನಾರ್ಥಕ ಆಗ್ಬಿಟ್ಟಿದೆ.
ಓ, ಹಾಗಾದ್ರೆ ಇವತ್ತಿನ ನಮ್ಮ ಚರ್ಚೆಯ ಉದ್ದೇಶ ಸ್ಪಷ್ಟ ಆಯಿತು. ಈ ವಿಶಿಷ್ಟ ಪಕ್ಷಿಯ ಕಥೆಯನ್ನ ನಾವು ಪೋಸ್ಟ್ ಮಾರ್ಟಮ್ ಮಾಡೋಣ.
ಖಂಡಿತ.
ಸತ್ಯ ಯಾವುದು, ಕಲ್ಪನೆ ಯಾವುದು ಅಂತ ನೋಡೋಣ. ಅದರ ಜೊತೆಗೆ ಇದೇ ರೀತಿ ನಮ್ಮನ್ನು ಬೆರಗುಗೊಳಿಸುವ, ಆದ್ರೆ ನಾವು ಅಷ್ಟು ಗಮನ ಕೊಡದ ಕೆಲವು ಸಂಗತಿಗಳ ಆಳಕ್ಕೆ ಇಳಿದು ನೋಡೋಣ.
ಸರಿ.
ಕೆಲವು ಇತಿಹಾಸದ ಪುಟಗಳನ್ನು ತಿರುವಿ ಹಾಕೋಣ, ಕೆಲವು ವಿಶ್ವ ದಾಖಲೆಗಳ ಹಿಂದಿನ ಉದ್ದೇಶವನ್ನ ತಿಳಿಯೋಣ. ಹಾಗಾದ್ರೆ ಶುರು ಮಾಡೋಣವಾ ಈ ಜ್ಞಾನದ ಪಯಣವನ್ನ?
ಖಂಡಿತ. ಕೇವಲ ಏನು ಅಂತ ತಿಳಿಯೋದು ಮಾತ್ರ ಅಲ್ಲ, ಯಾಕೆ ಮತ್ತು ಹೇಗೆ ಅಂತ ಅರ್ಥ ಮಾಡ್ಕೊಳ್ಳೋದೇ ನಿಜವಾದ ಅರಿವಲ್ವಾ?
ಕರೆಕ್ಟ್. ಸರಿ, ಹಾಗಾದ್ರೆ ಮತ್ತೆ ಮೊದಲ ಪ್ರಶ್ನೆಗೆ ಬಂದ್ಬಿಡೋಣ. ಆ ಪಕ್ಷಿ ಯಾವುದು? ಎಲ್ಲರ ಕುತೂಹಲ ಕೆರಳಿಸಿರೋ ಆ ಜೀವಿ ಯಾವುದು?
ಜಾನಪದ ನಂಬಿಕೆಯ ಪ್ರಕಾರ ಆ ಪಕ್ಷಿಯೇ ಚಾತಕ.
ಚಾತಕ?
ಹೌದು. ಇಂಗ್ಲಿಷ್ನಲ್ಲಿ ಇದನ್ನ ಜೇಕಬಿನ್ ಕುಕು ಅಥವಾ ಪೈಡ್ ಕುಕು ಅಂತ ಕರೀತಾರೆ. ಇದರ ಬಗ್ಗೆ ಇರೋ ಕಾವ್ಯಾತ್ಮಕ ನಂಬಿಕೆ ಏನಪ್ಪಾ ಅಂದ್ರೆ, ಇದು ವರ್ಷವಿಡೀ ಬಾಯಾರಿಕೆಯಿಂದ ಇದ್ರೂ ಸಹ ಕೆರೆ, ಕಟ್ಟೆ, ನದಿಗಳ ನೀರನ್ನ ಕುಡಿಯೋದಿಲ್ಲವಂತೆ.
ಅಯ್ಯೋ ಪಾಪ.
ಬದಲಿಗೆ ಮುಂಗಾರು ಮಳೆ ಸುರಿಯುವಾಗ ಆಕಾಶದಿಂದ ನೇರವಾಗಿ ತನ್ನ ಬಾಯಿಗೆ ಬೀಳೋ ಮೊದಲ ಮಳೆ ಹನಿಗಳಿಗಾಗಿ ಕಾಯ್ತಾ ಇರುತ್ತೆ.
ಕೇಳೋಕೆ ಎಷ್ಟು ಚೆನ್ನಾಗಿದೆ ಅಲ್ವಾ? ಬಹಳ ಕಾವ್ಯಾತ್ಮಕವಾಗಿದೆ. ಮಹಾಕವಿ ಕಾಳಿದಾಸನ ಮೇಘದೂತದಲ್ಲೂ ಇದ್ರ ಬಗ್ಗೆ ಉಲ್ಲೇಖ ಇದೆ ಅಲ್ವಾ?
ಖಂಡಿತ ಖಂಡಿತ. ಯಕ್ಷನು ಮೇಘಕ್ಕೆ ಚಾತಕ ಪಕ್ಷಿಯ ಬಗ್ಗೆ ಹೇಳ್ತಾನೆ.
ಹೌದು. ಅಂದ್ರೆ ಇದನ್ನು ವೈಜ್ಞಾನಿಕ ಸತ್ಯ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಸಾಂಸ್ಕೃತಿಕ ನಂಬಿಕೆನಾ?
ನಿಖರವಾಗಿ ಹೇಳಿದ್ರಿ. ಇದೊಂದು ಕವಿ ಸಮಯ ಅಂತ ಹೇಳ್ತಾರೆ.
ಕವಿ ಸಮಯ.
ಅಂದ್ರೆ ಕವಿಗಳು ತಮ್ಮ ಕಾವ್ಯಗಳಲ್ಲಿ ಬಳಸುವ ಒಂದು ಸಾಂಪ್ರದಾಯಿಕ ನಂಬಿಕೆ ಅಷ್ಟೇ. ವೈಜ್ಞಾನಿಕವಾಗಿ ನೋಡಿದ್ರೆ ಯಾವುದೇ ಪಕ್ಷಿ ಕೇವಲ ಮಳೆ ನೀರನ್ನೇ ನಂಬಿಕೊಂಡು ಬದುಕೋದು ಅದು ಅಸಾಧ್ಯ.
ನಿಜ.
ಅವುಗಳಿಗೆ ನಿರಂತರವಾಗಿ ನೀರಿನ ಮೂಲ ಬೇಕೇ ಬೇಕು. ಆದರೆ ಈ ನಂಬಿಕೆ ಹುಟ್ಟುಕೊಳ್ಳೋಕೆ ಒಂದು ಬಲವಾದ ವೈಜ್ಞಾನಿಕ ಕಾರಣ ಇದೆ.
ಓ, ಅದೇನು? ಅಲ್ಲೇ ಅಲ್ವಾ ಅತ್ಯಂತ ಇಂಟ್ರೆಸ್ಟಿಂಗ್ ಇರೋದು?
ಹೌದು. ಚಾತಕ ಪಕ್ಷಿಗಳು ವಲಸೆ ಹೋಗೋ ಜೀವಿಗಳು.
ವಲಸೆನಾ? ಎಲ್ಲಿಂದ?
ಇವು ಆಫ್ರಿಕಾದಿಂದ ಭಾರತ ಉಪಖಂಡಕ್ಕೆ ಬರುವುದು ನಿಖರವಾಗಿ ಮುಂಗಾರು ಮಾರುತಗಳು ಆರಂಭವಾಗುವ ಸಮಯದಲ್ಲಿ.
ಓ, ಹಾಗಾ.
ಹಾ, ಮಾರುತಗಳ ಜೊತೆಗೇನೆ ಇವು ಸಾವಿರಾರು ಕಿಲೋಮೀಟರ್ ಪಯಣಿಸುತ್ತವೆ. ಹಾಗಾಗಿ ಹಳ್ಳಿಗಳನ್ನ ಜನರಿಗೆ ಚಾತಕ ಪಕ್ಷಿ ಕಾಣಿಸಿತು ಅಂದ್ರೆ ಇನ್ನು ಕೆಲವೇ ದಿನಗಳಲ್ಲಿ ಮಳೆ ಶುರುವಾಗುತ್ತೆ ಅನ್ನೋದು ಒಂದು ರೀತಿ ಖಚಿತವಾಗುತ್ತಿತ್ತು.
ಅಂದ್ರೆ ಇದೊಂದು ಸೂಚನೆ ಇದ್ದ ಹಾಗೆ.
ಎಕ್ಸಾಕ್ಟ್ಲಿ. ಈ ಪಕ್ಷಿಯ ಆಗಮನಕ್ಕೂ ಮಳೆಯ ಆಗಮನಕ್ಕೂ ಇರೋ ಈ ನಿಕಟ ಸಂಬಂಧವೇ ಕಾಲಕ್ರಮೇಣ ಚಾತಕ ಪಕ್ಷಿ ಕೇವಲ ಮಳೆ ನೀರಿಗಾಗಿಯೇ ಕಾಯುತ್ತದೆ ಅನ್ನೋ ಒಂದು ಸುಂದರವಾದ ಕಾವ್ಯಾತ್ಮಕ ರೂಪಕವಾಗಿ ಬದಲಾಯಿತು.
ಅದ್ಭುತ! ಅಂದ್ರೆ ಮಳೆಯನ್ನು ಹೊತ್ತು ತರುವ ಗಾಳಿಯ ಜೊತೆ ಬರೋ ಪಕ್ಷಿಯನ್ನ ಮಳೆಗಾಗಿಯೇ ಕಾಯೋ ಪಕ್ಷಿ ಅಂತ ನಮ್ಮ ಪೂರ್ವಜರು ಕಲ್ಪಿಸ್ಕೊಂಡಿದ್ದಾರೆ. ವಿಜ್ಞಾನ ಮತ್ತು ಕಾವ್ಯ ಇಲ್ಲಿ ಎಷ್ಟು ಸುಂದರವಾಗಿ ಒಂದಾಗಿದೆ.
ಹೌದು.
ಸರಿ, ಈ ಸಾಂಕೇತಿಕತೆಯಿಂದ ಇನ್ನೊಂದು ಸಾಂಸ್ಕೃತಿಕ ವಿಷಯಕ್ಕೆ ಹೋಗೋಣ. ಆಹಾರ. ಭಾರತದಲ್ಲಿ ಆಹಾರ ಅಂದ್ರೆ ಸುಮ್ನೆ ಹೊಟ್ಟೆ ತುಂಬಿಸೋ ವಸ್ತು ಅಲ್ಲ, ಅದೊಂದು ಭಾವನೆ, ಸಂಸ್ಕೃತಿ. ಇದಕ್ಕೆ ಸಂಬಂಧಪಟ್ಟ ಹಾಗೆ 918 ಕೆಜಿ ತೂಕದ ಖಿಚಡಿಯನ್ನ ತಯಾರಿಸಿ ವಿಶ್ವ ದಾಖಲೆ ಮಾಡಿದ ದೇಶ ಯಾವುದು?
ಹಾ, ಉತ್ತರ ತುಂಬಾನೇ ಸುಲಭ. ಸಹಜವಾಗಿ ಭಾರತ.
ಹೌದು.
2017ರಲ್ಲಿ ದೆಹಲಿಯಲ್ಲಿ ವರ್ಲ್ಡ್ ಫುಡ್ ಇಂಡಿಯಾ ಅನ್ನೋ ಒಂದು ದೊಡ್ಡ ಕಾರ್ಯಕ್ರಮ ನಡೆತು. ಅಲ್ಲಿ ಈ ದಾಖಲೆಯನ್ನ ಮಾಡಲಾಯಿತು.
ಓಕೆ.
ಆದರೆ ಇದರ ಹಿಂದಿನ ಕಥೆ ಕೇವಲ ಒಂದು ಗಿನ್ನಿಸ್ ದಾಖಲೆ ಮಾಡೋದಷ್ಟೇ ಆಗಿರಲಿಲ್ಲ.
ಹಾಗಾದ್ರೆ ಇದರ ಹಿಂದಿನ ಉದ್ದೇಶ ಬೇರೆನೇ ಇತ್ತ? ಯಾಕಂದ್ರೆ ಭಾರತದಲ್ಲಿ ಬಿರಿಯಾನಿ, ದೋಸೆಯಂತಹ ಎಷ್ಟೋ ಫೇಮಸ್ ತಿನಿಸುಗಳಿದೆ. ಅದನ್ನೆಲ್ಲ ಬಿಟ್ಟು ಖಿಚಡಿಯನ್ನೇ ಯಾಕೆ ಆರಿಸ್ಕೊಂಡ್ರು?
ಬಹಳ ಬಹಳ ಒಳ್ಳೆ ಪ್ರಶ್ನೆ. ಇದರ ಹಿಂದೆ ಒಂದು ದೊಡ್ಡ ಆಲೋಚನೆ ಇತ್ತು. ಏನ್ ಗೊತ್ತಾ? ಖಿಚಡಿ ಭಾರತದ ಬಹುತೇಕ ಎಲ್ಲಾ ರಾಜ್ಯಗಳಲ್ಲಿ ಒಂದಲ್ಲ ಒಂದು ರೂಪದಲ್ಲಿ ಸಿಗುವಂಥ ಆಹಾರ.
ನಿಜ ನಿಜ.
ಅದು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಎಲ್ಲರಿಗೂ ಚಿರಪರಿಚಿತ.
ಎರಡನೇದಾಗಿ, ಇದೊಂದು ಅತ್ಯಂತ ಪೌಷ್ಟಿಕ, ಒಂದು ಸಮತೋಲಿತ ಆಹಾರ. ಅಕ್ಕಿ, ಬೇಳೆ, ತರಕಾರಿ, ಮಸಾಲೆಗಳ ಒಂದು ಪರ್ಫೆಕ್ಟ್ ಮಿಶ್ರಣ.
ಹೌದು, ಆರೋಗ್ಯಕ್ಕೂ ಒಳ್ಳೆಯದು.
ಮೂರನೇದಾಗಿ, ಭಾರತೀಯ ಆಹಾರ ಪದ್ಧತಿಯಲ್ಲಿ ಆರೋಗ್ಯಕ್ಕೆ ಕೊಡುವ ಮಹತ್ವವನ್ನ ಜಗತ್ತಿಗೆ ತೋರಿಸಲು ಇದೊಂದು ಉತ್ತಮ ಮಾಧ್ಯಮವಾಗಿತ್ತು. ಪ್ರಖ್ಯಾತ ಬಾಣಸಿಗ ಸಂಜೀವ್ ಕಪೂರ್ ಅವರ ನೇತೃತ್ವದಲ್ಲಿ ಖಿಚಡಿಯನ್ನ ಬ್ರ್ಯಾಂಡ್ ಇಂಡಿಯಾ ಸೂಪರ್ ಫುಡ್ ಅಂತ ಜಾಗತಿಕ ಮಟ್ಟದಲ್ಲಿ ಪರಿಚಯಿಸುವ ಒಂದು ವ್ಯವಸ್ಥಿತ ಪ್ರಯತ್ನ ಇದು.
ಓ, ಹಾಗೆಂದ ಮೇಲೆ ಇದೊಂದು ಕಲಿನರಿ ಡಿಪ್ಲೊಮಸಿ ಅಂತ ಹೇಳ್ಬಹುದು.
ನಿಖರವಾಗಿ. ಇದು ನಮ್ಮ ಆಹಾರ ಸಂಸ್ಕೃತಿಯ ರಾಜತಾಂತ್ರಿಕತೆಯ ಒಂದು ಭಾಗ.
ಒಂದು ಸರಳ ಖಿಚಡಿಯ ಹಿಂದೆ ಇಷ್ಟೆಲ್ಲ ಆಲೋಚನೆ ಇದೆಯಲ್ಲ. ಸರಳ ವಿಷಯಗಳ ಬಗ್ಗೆ ಮಾತಾಡೋದಾದ್ರೆ, ನಮ್ಮ ದೈನಂದಿನ ಜೀವನದ ಒಂದು ಅವಿಭಾಜ್ಯ ವಸ್ತುವಿನ ಬಗ್ಗೆ ತಿಳಿಯೋಣ. ಬಟ್ಟೆಗಳನ್ನು ಅಚ್ಚುಕಟ್ಟಾಗಿಡಲು ನಾವು ಬಳಸುವ ಎಲೆಕ್ಟ್ರಿಕ್ ಇಸ್ತ್ರಿ ಪೆಟ್ಟಿಗೆ. ಇದನ್ನ ಯಾರು ಮತ್ತು ಯಾವಾಗ ಕಂಡುಹಿಡಿದ್ರು? ನಾವು ಪ್ರತಿದಿನ ಬಳಸ್ತೀವಿ, ಆದರೆ ಇದರ ಮೂಲದ ಬಗ್ಗೆ ಯೋಚಿಸಿಯೇ ಇರಲ್ಲ.
ಇದನ್ನ 1882ರಲ್ಲಿ ಹೆನ್ರಿ ಡಬ್ಲ್ಯೂ ಸೀಲಿ ಅನ್ನೋ ಅಮೆರಿಕನ್ ಸಂಶೋಧಕರು ಕಂಡುಹಿಡಿದಿದ್ದು. ಅವರು ಎಲೆಕ್ಟ್ರಿಕ್ ಫ್ಲಾಟೈರನ್ ಅಂತ ಇದಕ್ಕೆ ಪೇಟೆಂಟ್ ಕೂಡ ಪಡೆದರು.
1882ರಲ್ಲಿ?
ಹೌದು. ಆದರೆ ಇಲ್ಲಿ ಕೇವಲ ಸಂಶೋಧಕನ ಹೆಸರು ಮತ್ತು ವರ್ಷ ಮುಖ್ಯವಲ್ಲ, ಅದರ ಹಿಂದಿನ ಸಾಮಾಜಿಕ ಬದಲಾವಣೆ ಇದೆಯಲ್ಲ, ಅದು ಬಹಳ ಮುಖ್ಯ.
ಸಾಮಾಜಿಕ ಬದಲಾವಣೆ? ಒಂದು ಇಸ್ತ್ರಿ ಪೆಟ್ಟಿಗೆ ಹೇಗೆ ಸಾಮಾಜಿಕ ಬದಲಾವಣೆ ತರೋಕ್ ಸಾಧ್ಯ?
ಸಾಧ್ಯವಿದೆ. 1880ರ ದಶಕ ಅಂದ್ರೆ ಮನೆಗಳಿಗೆಲ್ಲ ವಿದ್ಯುತ್ ಕಾಲಿಡ್ತಿದ್ದ ಸಮಯ. ಅದಕ್ಕೂ ಮೊದಲು ಜನರು ಇದ್ದಿಲು ಅಥವಾ ಗ್ಯಾಸ್ ಬಳಸಿ ಬಿಸಿಯಾಗುವ ಭಾರವಾದ ಇಸ್ತ್ರಿ ಪೆಟ್ಟಿಗೆಗಳನ್ನು ಬಳಸ್ತಾ ಇದ್ರು. ಅವುಗಳನ್ನು ನಿಭಾಯಿಸೋದು ಕಷ್ಟ ಮತ್ತೆ ಅಪಾಯಕಾರಿ ಕೂಡ.
ಹೌದು ಹೌದು, ಹಳ್ಳಿಗಳಲ್ಲಿ ಈಗಲೂ ಕೆಲವರು ಬಳಸ್ತಾರೆ.
ಹೆನ್ರಿ ಸೀಲಿ ಅವರ ಈ ಆವಿಷ್ಕಾರ ವಿದ್ಯುತ್ ಶಕ್ತಿಯನ್ನು ಬಳಸಿ ಈ ಕೆಲಸವನ್ನ ಸುಲಭ ಮತ್ತು ಸುರಕ್ಷಿತವಾಗಿಸಿತು. ಇದು ಮಹಿಳೆಯರ ದೈನಂದಿನ ಶ್ರಮವನ್ನ ಕಡಿಮೆ ಮಾಡುವಲ್ಲಿ ಒಂದು ರೀತಿ ಕ್ರಾಂತಿಕಾರಿ ಹೆಜ್ಜೆಯಾಗಿತ್ತು.
ನಿಜ.
ಅಷ್ಟೇ ಅಲ್ಲ, ಅಚ್ಚುಕಟ್ಟಾದ ಸುಕ್ಕಿಲ್ಲದ ಬಟ್ಟೆಗಳು ಕೇವಲ ಶ್ರೀಮಂತರಿಗೆ ಸೀಮಿತವಾಗದೆ ಮಧ್ಯಮ ವರ್ಗದ ಜನರಿಗೂ ಸುಲಭವಾಗಿ ಲಭ್ಯವಾಗುವಂತೆ ಮಾಡಿತು. ಹೀಗೆ ಒಂದು ಸಣ್ಣ ಉಪಕರಣ ಜನರ ಜೀವನಶೈಲಿ, ಸ್ವಚ್ಛತೆ ಮತ್ತು ಸಾಮಾಜಿಕ ಸ್ಥಾನಮಾನದ ಕಲ್ಪನೆಗಳ ಮೇಲೂ ಪ್ರಭಾವ ಬೀರಿತು.
ನಿಜಕ್ಕೂ ಅದ್ಭುತ. ಒಂದು ಸಣ್ಣ ಆವಿಷ್ಕಾರದ ಪರಿಣಾಮ ಎಷ್ಟು ದೂರ ಹೋಗುತ್ತೆ ಅನ್ನೋದಕ್ಕೆ ಇದೊಂದು ಒಳ್ಳೆ ಉದಾಹರಣೆ. ಮನುಷ್ಯನ ಆವಿಷ್ಕಾರದಿಂದ ಈಗ ಪ್ರಕೃತಿಯ ರಚನೆ ಕಡೆಗೆ ಹೋಗೋಣ.
ಸರಿ. ಪ್ರಾಣಿ ಪ್ರಪಂಚದಲ್ಲಿ, ಅದರಲ್ಲೂ ಸಸ್ತನಿಗಳಲ್ಲಿ ಅಂದ್ರೆ ಮ್ಯಾಮಲ್ಸ್ಗಳಲ್ಲಿ ಅತಿ ದೊಡ್ಡ ಕಣ್ಣುಗಳನ್ನು ಹೊಂದಿರುವ ಪ್ರಾಣಿ ಯಾವುದು?
ಈ ಪ್ರಶ್ನೆಗೆ ನೇರ ಉತ್ತರ ಜಿಂಕೆ.
ಜಿಂಕೆನ? ಹೌದು. ಆದರೆ ಇಲ್ಲಿ ಒಂದು ಸೂಕ್ಷ್ಮ ವ್ಯತ್ಯಾಸವನ್ನ ನಾವು ಗಮನಿಸಬೇಕು. ಇಡೀ ಪ್ರಾಣಿ ಸಾಮ್ರಾಜ್ಯವನ್ನೇ ತೆಗೆದುಕೊಂಡ್ರೆ ಅತಿದೊಡ್ಡ ಕಣ್ಣುಗಳಿರೋದು ಕಲೋಸಲ್ ಸ್ಕ್ವಿಡ್ ಅನ್ನೋ ಆಳಸಮುದ್ರದ ಜೀವಿಗೆ.
ಓ,
ಅದರ ಕಣ್ಣುಗಳು ಸುಮಾರು 27 ಸೆಂಟಿಮೀಟರ್ ವ್ಯಾಸ, ಅಂದ್ರೆ ಒಂದು ಫುಟ್ಬಾಲ್ನಷ್ಟು ದೊಡ್ಡದಿರುತ್ತವೆ.
ಅಪ್ಪಪ್ಪ!
ಆದರೆ ಪ್ರಶ್ನೆ ಸಸ್ತನಿಗಳಿಗೆ ಸೀಮಿತವಾಗಿರೋದ್ರಿಂದ ಉತ್ತರ ಜಿಂಕೆ.
ಹಾಗಾದ್ರೆ ಜಿಂಕೆಯ ಕಣ್ಣುಗಳ ವಿಶೇಷತೆ ಏನು? ಕೇವಲ ದೊಡ್ಡದಾಗಿವೆಯಾ ಅಥವಾ ಬೇರೆ ಏನಾದ್ರೂ ಕಾರಣ ಇದೆಯಾ?
ಅದರ ದೇಹ ಮತ್ತು ತಲೆಯ ಗಾತ್ರಕ್ಕೆ ಹೋಲಿಸಿದ್ರೆ ಜಿಂಕೆಯ ಕಣ್ಣುಗಳು ಅತಿ ದೊಡ್ಡದಾಗಿವೆ. ಇದೊಂದು ವಿಕಾಸದ ಅದ್ಭುತ. ಜಿಂಕೆ ಒಂದು ಪ್ರೇ, ಅಂದ್ರೆ ಬೇಟೆಗೆ ಒಳಗಾಗುವ ಪ್ರಾಣಿ. ಬೇಟೆಗಾರರಿಂದ ತಪ್ಪಿಸಿಕೊಳ್ಳೋದೇ ಅದರ ಬದುಕಿನ ಪ್ರಮುಖ ಸವಾಲು. ಅದರ ದೊಡ್ಡ ಕಣ್ಣುಗಳು ರಾತ್ರಿಯ ಹೊತ್ತು ಮತ್ತು ಮುಂಜಾನೆಯ ಮಂದ ಬೆಳಕಿನಲ್ಲಿಯೂ ಅತ್ಯುತ್ತಮವಾಗಿ ನೋಡಲು ಸಹಾಯ ಮಾಡ್ತವೆ.
ಅದಕ್ಕೇನಾ ಅದರ ಕಣ್ಣುಗಳು ಅಷ್ಟು ಹೊಳೆಯೋದು?
ಹೌದು, ಅಷ್ಟೇ ಅಲ್ಲ, ಅದರ ಕಣ್ಣುಗಳು ತಲೆ ಬದಿಯಲ್ಲಿರೋದ್ರಿಂದ ಸುಮಾರು 310 ಡಿಗ್ರಿಗಳಷ್ಟು ವಿಶಾಲವಾದ ದೃಷ್ಟಿಕ್ಷೇತ್ರವನ್ನು, ಅಂದ್ರೆ ಫೀಲ್ಡ್ ಆಫ್ ವಿಷನ್ ಹೊಂದಿರ್ತವೆ.
310 ಡಿಗ್ರಿ!
ಹೌದು. ಇದರಿಂದ ದೂರದಲ್ಲಿ ಪೊದೆಯ ಮರೆಯಲ್ಲಿ ಅಡಗಿರೋ ಹುಲಿ ಅಥವಾ ಚಿರತೆಯಂತಹ ಬೇಟೆಗಾರರನ್ನು ಸುಲಭವಾಗಿ ಪತ್ತೆ ಹಚ್ಚಿ ತಪ್ಪಿಸಿಕೊಳ್ಳೋಕೆ ಸಾಧ್ಯವಾಗುತ್ತೆ. ಇದು ಪ್ರಕೃತಿಯ ಒಂದು ಅದ್ಭುತವಾದ ಇಂಜಿನಿಯರಿಂಗ್ ಅಂತಾನೆ ಹೇಳಬಹುದು.
ಪ್ರಕೃತಿಯ ಎಂಜಿನಿಯರಿಂಗ್ನಿಂದ ಈಗ ಮನುಷ್ಯರ ಇತಿಹಾಸದಲ್ಲಿನ ಕೆಲವು ಪ್ರಮುಖ ಘಟ್ಟಗಳತ್ತ ಸಾಗೋಣ.
ಖಂಡಿತ.
ಭಾರತದ ಇತಿಹಾಸದಲ್ಲಿ ರಜಪೂತರ ಶೌರ್ಯಕ್ಕೆ ಮತ್ತು ಕಲಾತ್ಮಕತೆಗೆ ಸಾಕ್ಷಿಯಾಗಿ ನಿಂತಿರುವ ವಿಜಯಸ್ತಂಭ ಎಲ್ಲಿದೆ?
ಇದು ರಾಜಸ್ಥಾನದ ಪ್ರಸಿದ್ಧ ಚಿತ್ತೋರ್ಗಢ ಕೋಟೆಯಲ್ಲಿದೆ.
ಚಿತ್ತೋರ್ಗಢ್.
ಹೌದು. ಇದನ್ನು 17ನೇ ಶತಮಾನದಲ್ಲಿ ಮೇವಾರದ ಪ್ರಬಲ ರಾಜನಾಗಿದ್ದ ರಾಣಾ ಕುಂಭನು ಮಾಳ್ವದ ಸುಲ್ತಾನ್ ಮಹಮೂದ್ ಖಿಲ್ಜಿಯ ವಿರುದ್ಧ ಸಾಧಿಸಿದ ಭರ್ಜರಿ ವಿಜಯದ ಸ್ಮರಣಾರ್ಥವಾಗಿ ಕಟ್ಟಿಸಿದನು.
ಓ, ಒಂದು ವಿಜಯದ ಸಂಕೇತ.
ಹೌದು, ಆದರೆ ಇದು ಕೇವಲ ಒಂದು ಜಯದ ಸ್ಮಾರಕವಲ್ಲ. ಸುಮಾರು 37 ಮೀಟರ್ ಎತ್ತರದ ಈ 9 ಅಂತಸ್ತಿನ ಗೋಪುರ ಹಿಂದೂ ದೇವಾನುದೇವತೆಗಳ ಸುಂದರವಾದ ಶಿಲ್ಪಗಳಿಂದ ತುಂಬಿಹೋಗಿದೆ. ಇದೊಂದು ವಾಸ್ತುಶಿಲ್ಪದ ಅದ್ಭುತ ಮಾತ್ರವಲ್ಲ, ಆ ಕಾಲದ ರಾಜಕೀಯ ಶಕ್ತಿ ಮತ್ತು ಧಾರ್ಮಿಕ ನಂಬಿಕೆಗಳ ಪ್ರತಿಬಿಂಬವೂ ಹೌದು.
ಉತ್ತರದ ರಜಪೂತರ ಶೌರ್ಯದ ಕಥೆ ಇದು. ಅದೇ ಸಮಯದಲ್ಲಿ ದಕ್ಷಿಣದಲ್ಲಿ ತಮ್ಮ ನೌಕಾಪಡೆಯ ಮೂಲಕ ಇಡೀ ಹಿಂದೂ ಮಹಾಸಾಗರವನ್ನೇ ಆಳಿದ ಒಂದು ಮಹಾನ್ ಸಾಮ್ರಾಜ್ಯವಿತ್ತು.
ಚೋಳರು.
ಹೌದು, ಚೋಳರು. ಅವರ ರಾಜಧಾನಿ ಯಾವುದಾಗಿತ್ತು ಮತ್ತು ಅದರ ಮಹತ್ವವೇನು?
ಚೋಳರ ರಾಜಧಾನಿ ತಂಜಾವೂರು. ಇಂದಿನ ತಮಿಳುನಾಡಿನ ಈ ನಗರ ಚೋಳರ ಆಳ್ವಿಕೆಯಲ್ಲಿ ಕಲೆ, ವಾಸ್ತುಶಿಲ್ಪ ಮತ್ತು ಆಡಳಿತದ ಒಂದು ಜಾಗತಿಕ ಕೇಂದ್ರವಾಗಿತ್ತು.
ಬೃಹದೀಶ್ವರ ದೇವಾಲಯ ಇರೋದು ಅಲ್ಲೇ ಅಲ್ವಾ?
ನಿಖರವಾಗಿ. ರಾಜರಾಜ ಚೋಳನು ನಿರ್ಮಿಸಿದ ಬೃಹದೀಶ್ವರ ದೇವಾಲಯ ಕೇವಲ ಒಂದು ಪೂಜಾಸ್ಥಳವಾಗಿರಲಿಲ್ಲ, ಅದು ಆ ಕಾಲದ ಆರ್ಥಿಕತೆಯ ಕೇಂದ್ರಬಿಂದುವಾಗಿತ್ತು.
ಹಾಗಂದ್ರೆ?
ಆ ದೇವಸ್ಥಾನವು ಒಂದು ಬ್ಯಾಂಕ್ನಂತೆ ಕಾರ್ಯನಿರ್ವಹಿಸುತ್ತಿತ್ತು. ಸಾವಿರಾರು ಜನರಿಗೆ ಉದ್ಯೋಗ ನೀಡಿತ್ತು ಮತ್ತು ಕಲೆ ಸಂಗೀತಗಳಿಗೆ ಆಶ್ರಯ ನೀಡಿತ್ತು. ಚೋಳರು ತಮ್ಮ ಬಲಿಷ್ಠ ನೌಕಾಪಡೆಯ ಮೂಲಕ ಶ್ರೀಲಂಕಾ, ಮಾಲ್ಡೀವ್ಸ್ ಅಷ್ಟೇ ಯಾಕೆ, ಆಗ್ನೇಯ ಏಷ್ಯಾದ ಶ್ರೀವಿಜಯ ಸಾಮ್ರಾಜ್ಯದವರೆಗೂ ತಮ್ಮ ಪ್ರಭಾವವನ್ನು ವಿಸ್ತರಿಸಿದ್ದರು. ತಂಜಾವೂರು ಅಂತಹ ಒಂದು ಅಂತಾರಾಷ್ಟ್ರೀಯ ಶಕ್ತಿಯ ಕೇಂದ್ರವಾಗಿತ್ತು.
ಒಂದೆಡೆ ಭೂಸೇನೆಯ ಶಕ್ತಿಯ ಪ್ರತೀಕವಾದ ವಿಜಯಸ್ತಂಭ, ಇನ್ನೊಂದೆಡೆ ನೌಕಾಪಡೆಯ ಶಕ್ತಿಯ ಕೇಂದ್ರವಾಗಿದ್ದ ತಂಜಾವೂರು.
ಇವು ಭಾರತದ ಇತಿಹಾಸದ ವೈವಿಧ್ಯಮಯ ಶಕ್ತಿಯ ದ್ಯೋತಕಗಳು.
ಹೌದು.
ಇತಿಹಾಸದ ಪುಟಗಳನ್ನು ತಿರುವಾಗ ಕೆಲವು ಘಟನೆಗಳು ಇಡೀ ಜಗತ್ತಿನ ದಿಕ್ಕನ್ನೇ ಬದಲಿಸ್ಬಿಡ್ತವೆ. ಅಂಥ ಒಂದು ಕರಾಳ ದಿನದ ಬಗ್ಗೆ ಕೇಳ್ಬೇಕಿದೆ. ಅಮೆರಿಕ ತನ್ನ ಮೊದಲ ಪರಮಾಣು ಬಾಂಬನ್ನು ಯಾವಾಗ ಪ್ರಯೋಗಿಸಿತು?
ಆ ದಿನಾಂಕ ಆಗಸ್ಟ್ 6, 1945. ಇದು ಮಾನವ ಇತಿಹಾಸದ ಒಂದು ಕರಾಳ ಅಧ್ಯಾಯ.
ಹಿರೋಶಿಮಾ.
ಹೌದು. ಅಂದು ಅಮೆರಿಕ ಲಿಟಿಲ್ ಬಾಯ್ ಅಂತ ಹೆಸರಿಟ್ಟಿದ್ದ ಪರಮಾಣು ಬಾಂಬನ್ನು ಜಪಾನ್ನ ಹಿರೋಶಿಮಾ ನಗರದ ಮೇಲೆ ಹಾಕಿತು. ಅದರಿಂದಾದ ವಿನಾಶ ಊಹಿಸಲು ಅಸಾಧ್ಯ. ಕ್ಷಣ ಮಾತ್ರದಲ್ಲಿ ಸಾವಿರಾರು ಜನ ಸಾವನ್ನಪ್ಪಿದರು.
ನಂತರ ನಾಗಸಾಕಿ.
ಹೌದು. ಅದಾದ 3 ದಿನಕ್ಕೆ ಆಗಸ್ಟ್ 9ರಂದು ಫ್ಯಾಟ್ ಮ್ಯಾನ್ ಅನ್ನೋ ಮತ್ತೊಂದು ಬಾಂಬನ್ನು ನಾಗಸಾಕಿ ನಗರದ ಮೇಲೆ ಹಾಕಲಾಯಿತು. ಈ ಘಟನೆಗಳು ಎರಡನೇ ಮಹಾಯುದ್ಧವನ್ನು ಅಂತ್ಯಗೊಳಿಸಿದು ಅನ್ನೋದು ನಿಜ.
ಆದ್ರೆ
ಆದರೆ ಅದು ಜಗತ್ತಿನ ಪರಮಾಣು ಯುಗದ ಭಯಾನಕ ವಾಸ್ತವಕ್ಕೆ ತಳ್ಳಿ ಶೀತಲ ಸಮರದ ಯುಗಕ್ಕೆ ನಾಂದಿ ಹಾಡಿತು. ಅಂದಿನಿಂದ ಯುದ್ಧದ ಕಲ್ಪನೆಯೇ ಶಾಶ್ವತವಾಗಿ ಬದಲಾಗಿ ಹೋಯಿತು.
ಹಾಗಾದ್ರೆ ಈ ಎಲ್ಲ ಮಾಹಿತಿಯಿಂದ ನಾವೇನ್ ಕಲಿಯಬಹುದು? ಮಳೆ ನೀರಿಗಾಗಿ ಕಾಯೋ ಚಾತಕ ಪಕ್ಷಿಯ ಕಾವ್ಯಾತ್ಮಕ ನಂಬಿಕೆಯಿಂದ ಹಿಡಿದು ಖಿಚಿಡಿಯ ವಿಶ್ವದಾಖಲೆಯ ಹಿಂದಿನ ರಾಜತಾಂತ್ರಿಕತೆ, ಇಸ್ತ್ರಿ ಪೆಟ್ಟಿಗೆಯಂತಹ ಸಣ್ಣ ವಸ್ತುವಿನ ಸಾಮಾಜಿಕ ಪರಿಣಾಮ ಮತ್ತು ಇತಿಹಾಸದ ದಿಕ್ಕನ್ನೇ ಬದಲಿಸಿದ ಘಟನೆಗಳವರೆಗೆ ನಾವು ನೋಡೋ ಪ್ರತಿಯೊಂದು ವಿಷಯದ ಹಿಂದೆ ಒಂದು ಆಳವಾದ ಕಥೆ ಇದೆ ಅಲ್ವಾ?
ಖಂಡಿತ. ಇಲ್ಲಿ ನಾವು ಗಮನಿಸಬೇಕಾದ ಮುಖ್ಯ ಅಂಶ ಏನಪ್ಪಾ ಅಂದ್ರೆ, ಜ್ಞಾನ ಪಲ ರೂಪಗಳಲ್ಲಿ ಬರುತ್ತೆ. ಚಾತಕ ಪಕ್ಷಿಯ ಕಥೆ ನಮಗೆ ಸಾಂಸ್ಕೃತಿಕ ಜ್ಞಾನ ಮತ್ತು ಜಾನಪದದ ಶಕ್ತಿಯನ್ನು ತೋರಿಸಿದ್ರೆ, ಪರಮಾಣು ಬಾಂಬಿನ ದಿನಾಂಕ ನಮಗೆ ನಿಖರವಾದ ಐತಿಹಾಸಿಕ ಸತ್ಯವನ್ನು ಹೇಳುತ್ತೆ.
ಹೌದು.
ಇಸ್ತ್ರಿ ಪೆಟ್ಟಿಗೆಯ ಕಥೆ ತಂತ್ರಜ್ಞಾನ ಮತ್ತು ಸಮಾಜದ ನಡುವಿನ ಸಂಬಂಧವನ್ನು ಬಿಚ್ಚಿಡುತ್ತೆ. ಇವೆಲ್ಲವನ್ನೂ ತಿಳಿದುಕೊಳ್ಳೋದು ಮತ್ತು ಅವುಗಳ ನಡುವಿನ ಸಂಬಂಧವನ್ನು ಅರ್ಥ ಮಾಡಿಕೊಳ್ಳೋದೇ ನಮ್ಮ ತಿಳುವಳಿಕೆಯನ್ನು ವಿಸ್ತರಿಸುವ ದಾರಿ.
ಅಂದ್ರೆ ಕೇವಲ ಉತ್ತರಗಳನ್ನ ತಿಳಿಯೋದಷ್ಟೇ ಅಲ್ಲ, ಸರಿಯಾದ ಪ್ರಶ್ನೆಗಳನ್ನ ಕೇಳೋದನ್ನು ಕಲಿಬೇಕು. ಖಿಚಡಿಯನ್ನೇ ಯಾಕೆ ಆರಿಸಿದ್ರು? ಇಸ್ತ್ರಿ ಪೆಟ್ಟಿಗೆ ಬರೋ ಮುನ್ನ ಹೇಗಿತ್ತು ಜೀವನ? ಈ ರೀತಿಯ ಪ್ರಶ್ನೆಗಳು ನಮ್ಮನ್ನ ಆಳಕ್ಕೆ ಕೊಂಡೊಯ್ತವೆ.
ನಿಖರವಾಗಿ. ಈ ಚರ್ಚೆಯ ಕೊನೆಯಲ್ಲಿ ಎಲ್ಲರ ಆಲೋಚನೆಗೆ ಒಂದು ವಿಷಯವನ್ನು ಬಿಟ್ಟು ಹೋಗೋಣ.
ಹೇಳಿ.
ಚಾತಕ ಪಕ್ಷಿಯ ನಂಬಿಕೆಯು ಒಂದು ನೈಸರ್ಗಿಕ ವಿದ್ಯಮಾನದ ಕಾವ್ಯಾತ್ಮಕ ವ್ಯಾಖ್ಯಾನವಾಗಿತ್ತು. ಅದೇ ರೀತಿ ನಮ್ಮ ಸುತ್ತಮುತ್ತ ನಾವು ಸತ್ಯವೆಂದು ಒಪ್ಪಿಕೊಂಡಿರುವ ಎಷ್ಟು ವಿಷಯಗಳು ಕೇವಲ ಸಾಂಸ್ಕೃತಿಕ ವ್ಯಾಖ್ಯಾನಗಳಾಗಿರಬಹುದು ಮತ್ತು ಎಷ್ಟು ವಿಷಯಗಳು ನಿಖರವಾದ ಪುರಾವೆಗಳನ್ನು ಆಧರಿಸಿವೆ?
ಇದು ಬಹಳ ಆಳವಾದ ಪ್ರಶ್ನೆ.
ಬಹುಶಃ ನಾವು ನೋಡುವ ಪ್ರತಿಯೊಂದು ವಿಷಯದಲ್ಲೂ ಈ ಕಾವ್ಯ ಮತ್ತು ವಾಸ್ತವ ಎರಡನ್ನೂ ಹುಡುಕಲು ಪ್ರಯತ್ನಿಸುವುದೇ ಜಗತ್ತನ್ನು ಇನ್ನಷ್ಟು ಆಳವಾಗಿ ಅರ್ಥಮಾಡಿಕೊಳ್ಳುವ ಒಂದು ವಿಧಾನವಾಗಿರಬಹುದೇನೋ.